ಶಕ್ತಿ ಯೋಜನೆಯ ಸಂಭ್ರಮಾಚರಣೆ. ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರಿಗೆ ಸಿಹಿ ವಿತರಿಸಿದ ಶಾಸಕ ವಿಜಯಾನಂದ ಕಾಶಪ್ಪನವರ್. ಇಳಕಲ್: ಕರ್ನಾಟಕ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಪೈಕಿ ಮಹತ್ವದ ಯೋಜನೆಯಾದ ಶಕ್ತಿ ಯೋಜನೆಯು ಜಾರಿಗೆ ಬಂದು ಇಂದಿಗೆ ಎರಡು ವರ್ಷ ಪೂರೈಸಿ ರಾಜ್ಯದ ಎಲ್ಲ ಮಹಿಳೆಯರು, ವಿದ್ಯಾರ್ಥಿನಿಯರು ಸೇರಿದಂತೆ ಸರಿಸುಮಾರು ಐನೂರು ಕೋಟಿ ಫಲಾನುಭವಿಗಳು ಪ್ರಯಾಣ ಮಾಡುವ ಮೂಲಕ ಶಕ್ತಿ ಯೋಜನೆಯ ಸೌಲಭ್ಯವನ್ನು ಪಡೆದುಕೊಂಡಿರುತ್ತಾರೆ. ಹೀಗಾಗಿ ಶಕ್ತಿ ಯೋಜನೆಯ ಸಂಭ್ರಮಾಚರಣೆಯನ್ನು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ್ ಇಳಕಲ್ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರಿಗೆ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಇಳಕಲ ಘಟಕದ ವ್ಯವಸ್ಥಾಪಕರಾದ ಎಸ್ ಜಿ ಬಿರಾದಾರ, ನಗರಸಭೆ ಅಧ್ಯಕ್ಷರು, ಸದಸ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಸಾರಿಗೆ ಘಟಕದ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿಗಾರರು ಶರಣಗೌಡ ಕಂದಕೂರ, RURAL NEWS ಇಳಕಲ್.
ದೀಪದ ಅಡಿಯಲ್ಲಿ ಇವತ್ತು ನಾವು ಈ ಐನೂರು ಕೋಟಿ ಏನು ಮಹಿಳೆಯರು ಸಂಚಾರ ಮಾಡೋದಕ್ಕೆ ನಾವು ಅವರಿಗೆ ಸಿಹಿಯನ್ನು ಹಂಚಿ ಸಂಭ್ರಮವನ್ನ ಮಾಡೋದಕ್ಕಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜಿಸಿ ಆಯೋಜಿಸಿದ್ದಾರೆ. ಅದಕ್ಕೆ ನಾನು ತಾಯಿಯಂದಿರಿಗೆ ಕರ್ನಾಟಕ ಜನ ಸರ್ಕಾರದ ಪರವಾಗಿ, ಕೊಡಗು ಮತಕ್ಷೇತ್ರದ ಪರವಾಗಿ ನಾನು ವಿಶೇಷವಾದ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಅವರಿಗೆ ಸಲ್ಲಿಸ್ತಾ, ಈ ಒಂದು ಯಶಸ್ವಿಯಾಗಿ ಐದು ವರ್ಷಗಳ ಕಾಲ ಈ ಶಕ್ತಿ ಯೋಜನೆ ಮುಂದುವರಿಯುತ್ತೆ ಅನ್ನೋ ಒಂದು ಭರವಸೆಯನ್ನು ಕೂಡ ನಾನು ಕೊಡಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಕೇವಲ ಎರಡು ವರ್ಷಕ್ಕಾಗಿ ನಾವು ಸೀಮಿತ ಮಾಡಿಲ್ಲ. ನಮ್ಮ ಸರ್ಕಾರ ಇರೋವರೆಗೂ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಇವತ್ತು ಮುಖ್ಯಮಂತ್ರಿಗಳು ಇರೋವರೆಗೂ ಕೂಡ ಈ ಐದು ಆ, ಪಂಚ ಗ್ಯಾರಂಟಿ ಯೋಜನೆಗಳನ್ನ, ಇವತ್ತು ಶಕ್ತಿ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಇವತ್ತು ಅನ್ನಭಾಗ್ಯ ಮತ್ತು ಯುವ ನಿಧಿ, ಈ ಐದು ಯೋಜನೆಗಳನ್ನ ನಾವು ಸಮರ್ಪಕವಾಗಿ ಈ ರಾಜ್ಯದ ಜನತೆಗೆ ನೀಡ್ತೀವಿ ಅನ್ನೋ ಒಂದು ಭರವಸೆ. ಇವತ್ತೇನು ನಮ್ಮ ಸರ್ಕಾರ ಬಂದ ನಂತರ ಕರ್ನಾಟಕ ರಾಜ್ಯದ ಜನತೆಗೆ ನಾವೇನು ಚುನಾವಣೆಯ ಪೂರ್ವದಲ್ಲಿ ಇವತ್ತು ಐದು ಪಂಚ ಗ್ಯಾರಂಟಿಗಳನ್ನ, ಪಂಚ ಯೋಜನೆಗಳನ್ನ ನಾವು ಕೊಡ್ತೀವಿ ಅಂತ ಹೇಳಿ ಮಾತನ್ನು ಕೊಟ್ಟಿದ್ವಿ.
ಮೊಬೈಲ್ ಏನಕ್ಕೆ ತೋರ್ಸರ್?
ಈಗಾಗಲೇ ನಮ್ಮ ಸರ್ಕಾರ, ನಮ್ಮ ಸಾರಿಗೆ ಇಲಾಖೆ ಕಳೆದ ಎರಡು ವರ್ಷದಿಂದ ಈ ಶಕ್ತಿ ಯೋಜನೆಯನ್ನ ಸಮರ್ಪಕವಾಗಿ ಇವತ್ತು ಉಚಿತವಾಗಿ ಮಹಿಳೆಯರಿಗೆ, ಈ ನಾಡಿನ ಎಲ್ಲ ಮಹಿಳೆಯರಿಗೆ ಇವತ್ತು ಉಚಿತವಾಗಿ ಬಸ್ ಪ್ರಯಾಣಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಮತ್ತು ಎರಡು ವರ್ಷ ನಮ್ಮ ಸರ್ಕಾರ ತುಂಬಿರುವ ಹಿನ್ನೆಲೆಯಲ್ಲಿ ಇವತ್ತು ಒಟ್ಟಾರೆ ರಾಜ್ಯದಲ್ಲಿ ಐದುನೂರು ಕೋಟಿಗೂ ಹೆಚ್ಚು ಇವತ್ತು ಮಹಿಳೆಯರು ಸಂಚಾರವನ್ನು ಮಾಡಿದ್ದಾರೆ. ಆ ಒಂದು ಸಂಭ್ರಮದ ದಿನ ಇವತ್ತು ನಾವು ಆಚರಿಸ್ತಾ ಇದ್ದೀವಿ. ಇವತ್ತು ನಾಡಿನ ಎಲ್ಲ ತಾಯಂದಿರು, ಅಕ್ಕ ತಂಗಿಯರಿಗೆ ಇವತ್ತು ವಿಶೇಷವಾದ ಈ ಒಂದು ಶಕ್ತಿ ಯೋಜನೆಯನ್ನ ಕೊಡೋದ್ರ ಮುಖಾಂತರ ಮಹಿಳೆಯರಿಗೆ ಒಂದು ಸ್ವಾತಂತ್ರ್ಯದ ಶಕ್ತಿಯನ್ನು ತುಂಬುವಂತ ಕೆಲಸ ಇವತ್ತು ನಮ್ಮ ಕರ್ನಾಟಕ ಜನ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂತಹ ನಮ್ಮ ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಇವತ್ತು ಈ ಕಾರ್ಯವನ್ನ ಇವತ್ತು ನೆರವೇರಿಸಿದ್ದೇವೆ ಅನ್ನೋ ಮಾತನ್ನು ಬಹಳ ಸಂತೋಷದಿಂದ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಐದುನೂರು ಕೋಟಿ ಇವತ್ತು ಏನು ಮಹಿಳೆಯರು, ತಾಯಂದಿರು, ಅಕ್ಕ ತಂಗಿಯರು ಇವತ್ತು ಉಚಿತವಾಗಿ ಅನೇಕ ಮಹಿಳೆಯರು ಇವತ್ತು ಪ್ರವಾಸವನ್ನ ಮಾಡಿ ದೇವಸ್ಥಾನಕ್ಕೆ ಹೋಗಿ ಇವತ್ತು ಅನೇಕ ಈ ರಾಜ್ಯದ ಜನತೆಗೆ ಮಳೆ ಬೆಳೆಯನ್ನು ಕೊಡಲಿ ಅಂತ ಹರಕೆಯನ್ನು ಹೊತ್ತು ಈ ನಾಡನ್ನ ಇವತ್ತು ಸಂಪತ್ವಾಗಿ ಮಾಡುವಂತ ಕೆಲಸ ನಮ್ಮ ತಾಯಿಯಂದಿರು ಅನೇಕ ಶ್ರೀ ಧರ್ಮಸ್ಥಳದ ಮಂಜುನಾಥನಲ್ಲಿ, ಕುಕ್ಕೆ ಸುಬ್ರಹ್ಮಣ್ಯಂನಲ್ಲಿ, ಮೂಕಾಂಬಿಕೆಯಲ್ಲಿ ಅನೇಕ ಜನ ಪ್ರವಾಸವನ್ನು ಮಾಡಿ ಇವತ್ತು ನಾಡಿಗೆ ಮಳೆ ಬೆಳೆಯನ್ನು ಕೊಡಲಿ ಅಂತ ಹೇಳಿ ಒಂದು ಆರೈಕೆಯನ್ನು ಹಾರೈಸಿ ನಮ್ಗೆ ಎಲ್ಲರಿಗೂ ಸಂತೋಷವನ್ನು ತಂದಿದ್ದಾರೆ. ಈ ಒಂದು ವಿಶೇಷವಾಗಿ ನಮ್ಮ ಇಳಕಲ್.
ಸರ
Sir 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 ಇಲ್ಲ ಸರ್ ಸರ್ ಸರ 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 ಸರ್ ನಿಮ್ಗೆ ಹಾಕ್ತಿ ಬರ್ರಿ.
ಸರ್ ತೈದು ಬಿಡ್ರಿ.
ಜೋಗಿರವ್ರ ಡಬ್ಬಿ ಬಿಡ್ರಿ ಸರ್, ಅದ ಕತ್ರಿ ಕೊಡ ಸರ್, ಈ ಕಡೆ ನೋಡ್ರಿ.
ಬಿಡೋದು ಸರ, ಡಬ್ಬಿ ಬಿಡ್ರಿ, ಡಬ್ಬಿ ಬಿಡ್ರಿ ಅದು.
ಹ್ಞೂ.